Hi fam, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ನೆನ್ನೆ ಎಲ್ಲ ಜಾತ್ರೆ ಆಯಿತು ಆ್ಯಂಡ್ ಇವತ್ತು ಹಬ್ಬ, ಅಂದರೆ ಊಟ ಇವತ್ತು. ಅಂದರೆ ತುಂಬ ಜನ ಏನಿಲ್ಲ, ಸಮ್ ರಿಲೇಟಿವ್ಸ್ ಬರ್ತಾ ಇದ್ದಾರೆ. ಹಾಗಾಗಿ nonveg ಮಾಡೇ ಮಾಡ್ತೀವಲ್ವ, ಎಲ್ಲ ರೆಡಿ ಮಾಡ್ಕೊಬೇಡೋಣ ಇವಾಗ. ಆಮೇಲೆ ಹೋಗಿ nonveg ತೊಗೊಂಡು ಬರಬೇಕು. ಎಷ್ಟು ಬೇಗ ಎಲ್ಲ ಏನು ಓಪನ್ ಇರೋದಿಲ್ಲ. ಸೊ ಹಾಗಾಗಿ ಏನೇನೆಲ್ಲ ಅಡುಗೆ ಮಾಡ್ತಾಯಿದ್ದೀವಿ, ಅದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು, ಮಸಾಲೆ ಎಲ್ಲ ಅದನ್ನು ಮಾಡ್ಕೊಬೇಡೋಣ ಬೇಗ ಬೇಗ. ಆ್ಯಂಡ್ ಆಮೇಲೆ ಹೋಗಿ ತರೋಣ ಮಧ್ಯಾಹ್ನದ ಊಟಕ್ಕೆ ಅಲ್ವಾ. ಸೊ ಕ್ವಿಕ್ಕಾಗಿ ಎಲ್ಲ ರೆಡಿ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಹೋಗಿ ತರ್ತೀವಿ. ಆ್ಯಂಡ್ ಇವತ್ತು ಬುಜ್ಜಿ ಕೂಡ ಸ್ಕೂಲ್ಗೆ ಹೋಗಬೇಕು, ನಿನ್ನೆನೂ ಲೀವ್ ಆಯಿತು, ಇವತ್ತು ಸುಮ್ಮನೆ ಏನಕ್ಕೆ ಆಬ್ಸೆಂಟ್ ಅಂತ ಅಂದ್ಬಿಟ್ಟು ಕಳಿಸ್ತಾ ಇದ್ದೀವಿ. Hi mummy.
Hi.
So mummy ನೋಡಿ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿಬಿಟ್ಟಿದ್ದಾರೆ. ಎಲ್ಲ ಸಾಮಾನೆಲ್ಲ ಮುಂದೆ ಇಟ್ಕೊಂಡು ಇವಾಗ ರೆಡಿ ಮಾಡ್ತಾ ಇರ್ತಾರೆ.
ಹೌದು.
ನಾನು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ತೀನಿ. ಆ್ಯಂಡ್
ಅಯ್ಯ, ಕಿಚನಲ್ಲಿ ಕ್ಲೀನ್ ಮಾಡೋದು ಏನಿಲ್ಲ.
ಚೂರು ಪಾತ್ರೆ ಇದೆ, ಒಂಚೂರು.
ಇದು ನನಗೆ ದಪ್ಪ ಈರುಳ್ಳಿ ಬಿಡು, ಮೊಸರು ಬಜ್ಜಿ ಕುಯ್ಕೊತೀನಿ.
ಹಾಂ.
ಅದು ಮೇ ಸಣ್ಣ ಈರುಳ್ಳಿ ಇದೆಯಲ್ಲ ಇನ್ನೊಂದಲ್ಲಿ, ಮೀಡಿಯಮ್ ಈರುಳ್ಳಿ, ಅದನ್ನು ಸಾಂಬಾರು ಕಟ್ ಮಾಡ್ಕೊಂಡು ಅದು ರುಚಿ ಇರುತ್ತೆ ಅಲ್ಲ.
ಹಾಂ, ಓಕೆ, ಸರಿ.
ಆದರೆ ಇದು ಮೊಸರು ಬಜ್ಜಿ ಸ್ವಲ್ಪನೇ ಸಾಕಲ್ವ? ಏನು ಎಷ್ಟು ಮಾಡ್ತೀವಿ ಮೊಸರು ಬಜ್ಜಿ?
ಒಂದು ಲೀಟರ್ ಬೇಕಾ?
ಹಾಫ್ ಲೀಟರ್ ಸಾಕಮ್ಮ.
ಹಾಫ್ ಲೀಟರ್ ಸಾಕು.
ಏನಕ್ಕೆ ಸುಮ್ಮನೆ ಅಲ್ವಾ?
ಹ್ಞೂ. ಆ್ಯಂಡ್ ಇಲ್ಲಿ ನನ್ನ ಬ್ರೈಡಲ್ ಕಿಟ್ ಕೂಡ ರೆಡಿ ಆಗಿದೆ.
ಹಾಫ್ ಲೀಟರ್ ಪ್ಲೀಸ್. ಹೌದು ಹೌದು.
ಸೊ ಬನ್ನಿ ಇವಾಗ ಬೇಗ ಬೇಗ ಕೆಲಸ ಮುಗಿಸೋಣ. ಆ್ಯಂಡ್ ಕಂಪ್ಲೀಟಾಗಿ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.
ಇಷ್ಟ ಆಗೇ ಆಗುತ್ತೆ, ಲೈಕ್ ಶೇರ್ ಕಮೆಂಟ್ ಎಲ್ಲ ಮಾಡಿ.
ವ್ಯೂಸ್ ವಿಡಿಯೋ ನೋಡಿ ಅಷ್ಟೇ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ. ಆ್ಯಂಡ್ ನಾನು ಬ್ರೈಡಲ್ಗೆ ಕೂಡ ಹೋಗಬೇಕು ಇವತ್ತು ಈವ್ನಿಂಗ್ ಎಲ್ಲ ಮಾಡ್ತೀನಿ.
ಅದು ಬೇರೆ ವ್ಲಾಗು.
ಇದು ಆದಷ್ಟು ಕವರ್ ಮಾಡಿ ಇನ್ನೊಂದು ವ್ಲಾಗ್ ಮಾಡೋಣ ಅದು. ಸೊ ಇವಾಗ ಮಟನ್ ಎಲ್ಲ ತೊಗೊಂಡು ಬಂದ್ವಿ. ಮಟನ್ ಇಲ್ಲಿ ಆಗ್ತಾ ಇದೆ. ಸೊ ಇಲ್ಲೊಂದು ಫೈವ್ ಕೆ ಜಿ ಮಟನ್ ಇದೆ. ಮತ್ತು ಇಲ್ಲಿ ಮಮ್ಮಿ ಚಿಕನ್ನ ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಚಿಕನ್ ಇಲ್ಲಿ, ಬೋಟಿ ಇಲ್ಲಿ, ಗೀ ರೈಸ್ ಮತ್ತು ವೈಟ್ ರೈಸ್ ಎಲ್ಲ ಮಾಡ್ಕೊಳ್ಳೋಣ ಅಂದಾದಮೇಲೆ
ಬಂದ್ಬಿಡಿ ಊಟಕ್ಕೆ ಎಲ್ಲರೂ.
ಎಲ್ಲ ಊಟಕ್ಕೆ ಬನ್ನಿ. ನಮ್ಮ ಮಮ್ಮಿನೇ ಮಾಡ್ತಾ ಇರೋದು ಅಡುಗೆನ.
ಎಸ್.
ವೆಜಿಟೇರಿಯನ್ಸ್ ಎಲ್ಲ ಗೀ ರೈಸ್ ತಿನ್ನೋಕೆ ಬರಬೇಕಾಗುತ್ತೆ.
ಮೊಸರು ಬಜ್ಜಿ, ಗೀ ರೈಸ್, ಸೌತೆಕಾಯಿ ಬೇಕಾದ್ರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾದ್ರು ಮಾಡ್ಕೊಡ್ತೀನಿ ಬೇಕು ಅಂದರೆ ನೀವು ಕೇಳಿದ್ರೆ.
ಹಾಂ, ಓಕೆ ಬನ್ನಿ ಇವಾಗ ನಮ್ಮ ಮನೆ ಬ್ರೇಕ್ಫಾಸ್ಟ್ ಟುಡೇ ಬ್ರೇಕ್ಫಾಸ್ಟ್ ನೆನ್ನೆ ಟೊಮೊಟೊ ಗೊಜ್ಜು ನೆನ್ನೆ ಮಾಡಿದ್ದನ್ನ,
ಖಂಡಿತ. ನೆನ್ನೆಲ್ಲ ರಾತ್ರಿ ಯಾರು ತಿಂದಿಲ್ಲ, ಈಗ ತಿಂದಿದ್ದೀವಿ ಅಷ್ಟೇ.
ನೆನ್ನೆ ನೈಟು ಈಗ ತಿಂತಾ ಇದ್ದೀವಿ. ಅಂದರೆ ಹಬ್ಬದ ಕೆಲಸ, ಈಗ ಅಡುಗೆ ಕೆಲಸಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು ಬುಜ್ಜಿಗೆ ರೊಟ್ಟಿ ಮಾಡಿಕೊಂಡೆ ಮಾಡಿಕೊಟ್ಟೆ ಸ್ಕೂಲ್ಗೆ. ಸೊ ನಮಗೇನು ಮಾಡ್ಕೊಳ್ಳೋದು, ಇದೇ ಇದೆಯಲ್ಲ, don't waste food ಅಂತ ಇದೇ ತಿಂತಾ ಇದ್ವಿ.
ಎಸ್. ಚಿತ್ರಾನ್ನ ಮಾಡ್ಬೋದಿತ್ತು, ಅದಕ್ಕೆ ಟೊಮೆಟೊ ಬಜ್ಜಿ ಬೆಸ್ಟ್ ಅನಿಸ್ತು ನನಗೆ.
ಬೇಡ ಚಿತ್ರಾನ್ನಕ್ಕೆಲ್ಲ ಎಣ್ಣೆ ಉಯ್ಕೊಂಡು ಬೇಡ ಅಂದ್ಬಿಟ್ಟು ನೋಡಿ, ಅದರಲ್ಲಿ ಏನಿಲ್ಲ ಅಲ್ವಾ, ಫುಡ್ನ ವೇಸ್ಟ್ ಮಾಡಬಾರ್ದು. ಫುಡ್ ಇಲ್ಲದೆ ಎಷ್ಟೊಂದು ಜನ ಪಾಪ ಎಷ್ಟೊಂದು ಕಷ್ಟಪಡ್ತಿರ್ತಾರೆ.
ನೋಡಿದ್ವಲ್ಲ, ಪಾಪ ಮಗು ಊಟ ಬೇಕು ಏನು ಬೇಕು ಅಂದರೆ ಊಟ ಬೇಕು ಅಂತ ಅವಾಗಿಂದ ಅನ್ನದ ಬೆಲೆ ತುಂಬಾ.
ನೋಡಿದ್ವಲ್ಲ, ಮತ್ತೆ ನಂಗೆ ಊಟ ಬೇಕು ಅಂತೂ ಗೊತ್ತಾಗಿದೆ, ತಿನ್ನೋಣ.
ಅಲ್ಲಿ ಮಟನ್ಗೆ ಏನು ಖಾರ ಎಲ್ಲ ರುಬ್ಕೊಂಡಿದ್ವಿ ಅಲ್ವಾ, ಅದನ್ನು ಒಂದು ಬಕೆಟ್ಗೆ ಹಾಕಿ ಮಿಕ್ಸ್ ಮಾಡ್ಕೊಬಿಡ್ತಾ ಇದ್ದೀನಿ. ಅಂದರೆ ಕಾಯಿ ಕಡಲೆ ಸಪ್ರೇಟು, ಕೊತ್ತಂಬರಿ ಸೊಪ್ಪು ಇರೋ ಇಷ್ಟು ಜಾರಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಮ್ಯಾನೇಜ್ ಮಾಡಿದ್ವಿ. ಸೊ ಕರೆಂಟ್ ಕೂಡ ಹೊಂಟೋಯ್ತು ಇವಾಗ ಸದ್ಯ. ನಾವು ಬೆಳ್ ಬೆಳಗ್ಗೆನೇ ರೆಡಿ ಮಾಡಿದ್ದು ಒಳ್ಳೆ ಕೆಲಸ ಆಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಮೊನ್ನೆ ಬಿಸಿಲಲ್ಲಿ ತಿರುಗಿ ತಿರುಗಿ ನನ್ನ ಕೈ ನೋಡಿ ಹೆಂಗೆ ಟ್ಯಾನ್ ಆಗಿದೆ ಅಂತ. ನನ್ನ ಬ್ಲೌಸ್ ಎಷ್ಟು ಹಾಕಿದೆ ಅಷ್ಟು ಮಾತ್ರ ಇದಿದೆ ಬೆಳ್ಳಗೆ, ಇದೆಲ್ಲ ಫುಲ್ ಟ್ಯಾನ್ ಆಗಿ ಕಪ್ಪಗಾಗ್ಬಿಟ್ಟೈತೆ
ಬೆಳ್ಳಿ ಬೆಳದಿಂಗಳ ಮೆಳಗಂತೆ
ಅಲ್ವಾ. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದು. ಖಾರ ಬೇಕಂದ್ರೆ ನೋಡ್ಕೊ ಹಾಕೊಳ್ಳೋಣ ಅಲ್ವಾ?
ಏನೋ ಅದು ಮಿಕ್ಸ್ ಮಾಡ್ಕೊ ಸ್ವಲ್ಪ ಬೋಟಿ ಕೊಂಚ ತಗೊಳ್ಳೋಣ, ಯಾಕಂದ್ರೆ ಎಲ್ಲನೂ ಹಾಕಿದ್ವಿ ಅಲ್ವಾ.
ಹ್ಞೂ ಹ್ಞೂ ಎಲ್ಲ ಹಾಕಿದ್ವಿ.
ಓಕೆ, ಒಂದಿಷ್ಟು ತಗೋ ಸಾಕು, ಜಾಸ್ತಿ ಬೇಡ ಬೋಟಿಗೆ.
ಇದಕ್ಕೆ ಹಾಕ್ಬಿಡ್ಲಾ?
ಜಾರಿಗೆ ಹಾಕು ಹಾಕು ಸ್ವಲ್ಪ ಸ್ವಲ್ಪ. ಹಾಂ ಸಾಕು.
ಓಕೆ,
ಇದೆಲ್ಲ ತೊಳೆದು ನೀರೆಲ್ಲ ಅಲ್ಲಿಗೆ ಹಾಕೋಣ. ಇದನ್ನು ಸ್ವಲ್ಪ ಸ್ವಲ್ಪ
ಕರೆಂಟ್ ಬಂತು, ಕರೆಂಟ್ ಬಂತು. ಬಕೆಟ್ಗೆ ಹಾಕ್ಬಿಡ್ಲಾ? ಹಾಕ್ಬಿಡ್ಲಾ ನೀರ್ನ? ಕರೆಂಟು ಬಂತು ನೋಡಿ ಹಂಗೆ ಅಂದಿದ ತಕ್ಷಣ. ಸೊ ಓಕೆ, ಇವಾಗ ಟೈಮ್ ಬಂದು ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ನೋಡಿ. ಸೊ ಕಂಪ್ಲೀಟ್ ಎಲ್ಲ ಕೆಲಸ ಮುಗೀತು. ಹಾಗೆ ಸ್ವಲ್ಪ ಮನೇನ ಚೇಂಜಸ್ ಮಾಡಿಬಿಟ್ಟಿದ್ದಾರೆ ಮಮ್ಮಿ, ಅಡುಗೆ ಎಲ್ಲ ಮಾಡಿ ಸುಸ್ತಾಗಿ ಕೂತ್ಕೊಬಿಟ್ಟಿದ್ದಾರೆ. ತೋರಿಸ್ತೀನಿ ಇವಾಗ. ಆ್ಯಂಡ್ ಏನೇನು ಅಡುಗೆ ಮಾಡಿದ್ದೀವಿ ಅಂತಲೂ ತೋರಿಸ್ತೀನಿ ಬನ್ನಿ. ಆಮೇಲೆ ರಿಲೇಟಿವ್ಸ್ ಎಲ್ಲ ಬ್ಯಾಕ್ ಪೇನ್ ಬಂದಂತೆ ಕೂತಿದ್ದಾರೆ.
ಬ್ಯಾಕ್ ಪೆನ್ ಬಂತು,
ಆ್ಯಂಡ್ ಆಮೇಲೆ ರಿಲೇಟಿವ್ಸ್ ಎಲ್ಲ ಬಂದಾಗ ಏನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸೋದೇ ಮರ್ತೋಗಿ ಖಾಲಿ ಆದಮೇಲೆ ತೋರಿಸ್ಬೇಕಾಗುತ್ತೆ ನಾನು. ಸೊ ತೋರಿಸ್ಬಿಡ್ತೀನಿ ಹೆಂಗೆ ಹೆಂಗಿದೆ ಅಂತ.
ಹೇಳ್ಬಿಟ್ರೆ ಆಗೋಯ್ತು ಇನ್ನೇನು,
ನಾವು ಇವತ್ತು ಮಟನ್ ಸಾಂಬಾರು ಮಾಡಿದ್ದಾರೆ, ಗೀ ರೈಸು ಆ್ಯಂಡ್ ಬೋಟಿ, ಕ್ಯಾಪ್ಸಿಕಮ್ ಚಿಕನ್ ಮಾಡಿದ್ದಾರೆ ನಮ್ಮ ಮಮ್ಮಿ.
ತೋರ್ಸೇ ಬಿಡು.
ಅಪರೂಪಕ್ಕೆ ಅದೇ ಘಮ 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 ಅಂತ ಇದೆ, ಸಖತ್ತಾಗಿದೆ.
ಹೇಗಿತ್ತು?
ನಾನು ಟೇಸ್ಟ್ ನೋಡಿದೆ, ಗಮ್ ಅಂತ ಇದೆ. ಅದೇ ನೆನೆ ಬನ್ನಿ ನಾನು ಇವಾಗ ತೋರಿಸ್ತೀನಿ, ಮನೆ ತೋರಿಸಿ ಆಮೇಲೆ ತೋರಿಸ್ತೀನಿ. ಸೊ ಸೋಫಾ ಇದು ಇಲ್ಲೇ ಇದೆ, ರೈಟ್ ಸೈಡ್ಗಿರೋದು. ಕಾಟ್ ಇಲ್ಲಿದ್ದಿದ್ದನ್ನ ಅಲ್ಲಿಗೆ ಹಾಕಿದ್ದೀವಿ, ಮತ್ತು ಮ್ಯಾಟ್ ಹಾಕಿದ್ದೀವಿ ಎಕ್ಸ್ಟ್ರಾ. ಟಿ ವಿ ಅಲ್ಲೇ ಇದೆ, ಅದೇನು ಚೇಂಜಸ್ ಆಗಿಲ್ಲ. ಆ್ಯಂಡ್ ಇಲ್ಲಿ ಬಂದರೆ ಊಟಕ್ಕೆ ಕೂತ್ಕೋತಾರೆ, ಊಟಕ್ಕೆ ಕೂತ್ಕೋತಾರೆ ಅಂದ್ಬಿಟ್ಟು ಇಲ್ಲಿ.
ಹೇ ಬಿಡ, ಟಿ ವಿನೂ ಚೇಂಜ್ ಮಾಡಬೇಕು ಅಂತಿತ್ತು.
ಇನ್ನು ಇನ್ನೇನಪ್ಪ ಅಂತಂದರೆ ಅದೇ ಇಲ್ಲಿದ್ದಿದ್ದು ಏನದು, ಏನು ಮಮ್ಮಿ ಅದ್ರ ಹೆಸರು?
ಸ್ಟೋರೇಜ್ ಎಲ್ಲ ಇಟ್ಟಿದ್ದೀವಲ್ಲ, ಏನೋ ನಂಗೆ ಗೊತ್ತಿಲ್ಲ, storage box Storage box ಅಷ್ಟೇ.
ಏನದು ಸ್ಟೋರೇಜ್ storage box.
ಅದನ್ನು ಅವತ್ತೇ ಚೇಂಜ್ ಮಾಡಿದ್ವಿ. ಮತ್ತು ಇದು ಡ್ರೆಸ್ಸಿಂಗ್ ಟೇಬಲ್ ಇಲ್ಲೇ ಇದೆ. ಮತ್ತು ಸೋಫಾದು ಇತ್ತಲ್ಲ ಸಿಂಗಲ್ಲು, ಅದನ್ನೆರಡು ಇಲ್ಲಿ ಹಾಕಿದ್ವಿ. ವಾಷಿಂಗ್ ಮಿಷಿನ್ ಅಲ್ಲೇ ಇದೆ. ಅಷ್ಟೇ ಚೇಂಜ್ ಓವರ್ ಆಗಿರೋದು. ಆ್ಯಂಡ್ ನಾನು ಕೂಡ ರೆಡಿ ಅದೇ. ಬನ್ನಿ ಇವಾಗ ಅಡುಗೆ ಏನೇನು ಅಂತ ತೋರಿಸ್ತೀನಿ. ಫಸ್ಟು ನನ್ನ ಫೇವ್ರೇಟಿಂದನೇ ಹೋಗೋಣ. ನನ್ನ ಫೇವ್ರೇಟ್ ಕ್ಯಾಪ್ಸಿಕಮ್ ಚಿಕನ್. ನನಗೆ ಚಿಕನ್ ಅಂದ್ರೆ ಇಷ್ಟ, ಬಟ್ ಅಷ್ಟಾಗಿ ತಿಂತಾ ಇಲ್ಲ ಇತ್ತೀಚೆಗೆ. ಬಟ್ ಇವತ್ತು ಕ್ಯಾಪ್ಸಿಕಮ್ ಚಿಕನ್ ಮಾಡಿದ್ದಾರೆ, ಸಖತ್ತಾಗಿದೆ. ಆ್ಯಂಡ್ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಕ್ಯಾಪ್ಸಿಕಮ್ ಚಿಕನ್ನ ತಿನ್ನೋದಕ್ಕೆ. ಹಾಗೆ ಕ್ಲೋಸ್ ಮಾಡಬೇಡ. ಆ್ಯಂಡ್ ಇದು ಬಂದು ಗೀ ರೈಸ್, ಘಮ್ ಇದೆ. ಇದು ವೈಟ್ ರೈಸು ರೆಡಿ ಆಯಿತು, ವಿಷಲ್ ಹೋಗ್ತಾ ಇದೆ. ಇದು wow boti. And this is mutton sambar. So ಆಹಾ, ಸಖತ್ತಾಗಿ ರೆಡಿ ಆಗಿದೆ. ಆ್ಯಂಡ್ ಇದು ಸೈಡ್ಸ್ಗೆ ಬೆಳ್ಳುಳ್ಳಿ, ಸಾರಿ ಬೆಳ್ಳುಳ್ಳಿ ಎಲ್ಲ ನಿಂಬೆಹಣ್ಣು, ಸೌತೆಕಾಯಿ ಆ್ಯಂಡ್ ಮೊಸರು ಬಜ್ಜಿ. ಆ್ಯಂಡ್ ಆಮೇಲೆ ಊಟ ಎಲ್ಲ ಆದಮೇಲೆ
ವಿಜಿ ಬರ್ಲಿಲ್ವಾ?
ಎಲೆ, ಹಳತೆ, ಅರಿಶಿನ, ಕುಂಕುಮ ಲೇಡೀಸ್ಗೆ.
ಇವನ್ನೇ ಮೊದಲು ಮಾಡಕ್ಕೆ.
ಹೆಣ್ಣು ಕೊಡ್ತಾರೆ ಆಮೇಲೆ ಹೆಣ್ಣು.
ಹಾ, ಹೆಣ್ಣು ಹುಡುಗಿ ಕೊಡ್ತಾರೆ. ಬುಡ ನೀನು ಮಾಡ್ತಾರೆ ಕಣ, ಮಾಡ್ತಾರದು ಇದ.
ಸೊ ಫ್ಯಾಮ್, ಇವಾಗ ನಾನು ರೆಡಿ ಆಗಿದ್ದೀನಿ. ಇವಾಗ ಮೂರುವರೆ ಟೈಮ್. ಸೊ ಓಕೆ, ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಇವಾಗ ಹೋಗಬೇಕು. ಬ್ರೈಡ್ ಇನ್ನೇನು ಒಂದು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀನಿ ಅಂತ ಹೇಳಿದ್ದಾರೆ. ತ್ರೀ ಫಾರ್ಟಿ ಆಯಿತು ಟೈಮು. ಸೆವೆನ್ ಓ ಕ್ಲಾಕ್ಗೆ, ಸೆವೆನ್ ಸೆವೆನ್ ತರ್ಟಿ ರಿಸೆಪ್ಷನ್ ಇದೆ. ಸೊ ಇವಾಗ ಹೋಗಿ ಮೇಕಪ್ ಮಾಡಿ, ಅವ್ರ ಜೊತೆ ಅವರ ಸಿಸ್ಟರ್ಸು ಕೂಡ ಇದ್ದಾರೆ ಇಬ್ಬರು, ಅವರಿಗೂ ಕೂಡ ಮೇಕಪ್ ಮಾಡಿಸ್ಬೇಕು. ಆ್ಯಂಡ್ ಈಗ ನಾನು ಹೋಗಿರ್ತೀನಿ. ಆಮೇಲೆ ಹೇರ್ ಸ್ಟೈಲ್ಗೆ ಮೇಕಪ್ಗೆ ಬರ್ತಾರೆ, ಹೇರ್ ಸ್ಟೈಲ್ ಆ್ಯಂಡ್ ಸ್ಯಾರಿಗೆ. ನಾನು ಈಗ ಹೋಗಿ ಮೇಕಪ್ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ ಸರಿ ಹೋಗುತ್ತೆ, ಸೆಟ್ ಆಗಬೇಕಲ್ವಾ. ಸೊ ಓಲಾ ಬುಕ್ ಮಾಡಿದ್ದೀನಿ, ಬರಬೇಕು. ಸೊ ಚೌಟ್ರಿಗೆ ಬಂದೆ ನಾನು, ನಿತ್ಯಾನಂದ ಚೌಟ್ರಿ ವಿದ್ಯಾರಣ್ಯಪುರಮಲ್ಲಿರೋದು. ಸೊ ಇವಾಗ ಬಂದರು ಅಂತ ಅನಿಸುತ್ತೆ, ಹುಡುಗಿ ಕೂಡ ಹೋಗ್ತಾ ಇದ್ದಾರೆ. ಆ್ಯಂಡ್ ನಾನು ನನ್ನ ಲಗೇಜ್ ತೊಳ್ಕೊಂಡು ಹೋಗ್ತಾ ಇದ್ದೀನಿ.
ಆ್ಯಂಡ್ ಇವರೇ ನನ್ನ bride. So full convention hall full ಖಾಲಿ ಖಾಲಿ. ಇವ್ರನ್ನ ಫಸ್ಟ್ ಕರ್ಕೊಂಡು ಹೋಗಿದ್ದೀನಿ. ಆ್ಯಂಡ್ ಸ್ವಲ್ಪ ಹಾಗೆ ಬಿಫೋರ್ ಫೋಟೋನ ತಗೊಳ್ಳೋಣ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ವೀಡಿಯೋನ ಮಾಡಿಕೊಂಡೆ. ಆ್ಯಂಡ್ ಆಫ್ಟರ್ ಮೇಕಪ್ ಹೆಂಗೆ ಕಾಣಿಸ್ತಿದ್ದಾರೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಓವರಾಲ್ ಅವರ ಜ್ಯುವೆಲ್ರಿ ಆಗಿರ್ಬೋದು, ಅವ್ರು ವೇರ್ ಮಾಡಿರೋ ಗೌನ್ ಎಲ್ಲ ಅವ್ರದ್ದೇ ಸೆಲೆಕ್ಷನ್. ನಾವು only makeup and hair style ಮಾತ್ರ. ಹೇರ್ ಸ್ಟೈಲ್ ಬಂದು ಕರ್ಲ್ ಮಾಡಿಸ್ಕೊಂಡಿದ್ರು. ಆ್ಯಂಡ್ ಮೇಕಪ್ ಬಂದು ತುಂಬಾ ಚೆನ್ನಾಗಿ ಅವ್ರಿಗೆ ಸೆಟಲ್ಡ್ ಆಗಿದೆ, ತುಂಬ ಚೆನ್ನಾಗಿ ಬಂತು. ಅವ್ರು ಸ್ವಲ್ಪ ಶೈ ಫೀಲಿಂಗ್, ನಾನು ವಿಡಿಯೋ ಮಾಡ್ಕೊಳ್ಳ ಅಂದರೆ ಬೇಡ ಬೇಡ, ಅಯ್ಯೋ ನನ್ನನ್ನು ಅಪ್ಲೋಡ್ ಮಾಡಿಬಿಡ್ಬೇಡಿ ಅಂತ ಅಂತ ಇದ್ರು. ಬಟ್ ಆಮೇಲೆ ಓಕೆ ಮಾಡ್ಕೊಳ್ಳಿ ಮ್ಯಾಮ್, ಚೆನ್ನಾಗಿದೆ ಮೇಕಪ್ಪು, ಇಷ್ಟ ಆಯಿತು ಅಂತ ಹೇಳಿದ್ರು. ಅದೇನೇ ಖುಷಿ. ಬಟ್ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂತ ಹೇಳ್ಬೋದು. ಹೆವಿ ಹೆವಿ ಅನ್ನೋ ಫೀಲ್ ಎಲ್ಲೂ ಆಗಲಿಲ್ಲ. ಅವ್ರು ಕೇಳಿದ್ದು ನಂಗೆ ತುಂಬ ಸಿಂಪಲ್ ಆಗಬೇಕು, ಸಿಂಪಲ್ ಆಗಬೇಕು ಅಂತ ಇದ್ರು. ಸಿಂಪಲ್ ಆಗೇ ಮೇಕಪ್ ಆಗಿದೆ. ಆ್ಯಂಡ್ ಕ್ಯಾಮ್ರಾಮ್ಯಾನ್ ಫೋಟೋಗೆ ಪೋಸಸ್ ಎಲ್ಲ ಹೇಳ್ತಿದ್ರಲ್ಲ, ಅವಾಗ ಜಸ್ಟ್ ನಾನು ವೀಡಿಯೋನ ಮಾಡಿಕೊಂಡೆ. I makeup ಕೂಡ ಅಷ್ಟೇ, ಅವ್ರ ಡ್ರೆಸ್ಸಿಗೆ ಮ್ಯಾಚ್ ಆಗಿ ತುಂಬಾ ಲೈಟಾಗಿ ಮಾಡಿಕೊಡಿ ಅಂತ ಹೇಳಿದರು. ಆ್ಯಂಡ್ ಇವರ ಔಟ್ಫಿಟ್ ಆ್ಯಂಡ್ ಕಂಪ್ಲೀಟ್ ಮೇಕಪ್ ಹೆಂಗಿದೆ, ಹೇಗೆ ಅನ್ನಿಸ್ತು ಅಂತ ನೀವು ಹೇಳಿ. ಇವ್ರ ಜೊತೆ ಇವರ ಇವರು ಸಿಸ್ಟರ್ಸ್ಗೆ ಕೂಡ ವೆರಿ ಸಿಂಪಲ್ ಮೇಕಪ್ ಬೇಕಿತ್ತು. ಓಕೆ ಅಂತ ಅಂದ್ಬಿಟ್ಟು ಅವ್ರನ್ನ ಕೂಡ ರೆಡಿ ಮಾಡಬೇಕು. ಅವರು ಒಂದು ಸೈಡ್ ಹೇರ್ ಸ್ಟೈಲ್ ಎಲ್ಲ ರೆಡಿ ಆಗ್ತಾಯಿತ್ತು. ಅವಾಗ ನಾನು ಇವ್ರದ್ದು ಒಂದು ವಿಡಿಯೋ ಇರಲಿ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ತುಂಬಾ ಪ್ರೀತಿಯಾಗಿ ಕಾಣಿಸ್ತಾ ಇದ್ರು. ಇವ್ರು ಬಂದು ಲಾಯರ್, I think advocate ಅಂತ ಅನಿಸುತ್ತೆ. ಸೊ ಖುಷಿ ಆಯಿತು, ಇವರು ಚೆನ್ನಾಗಿ ಮಾತಾಡಿದ್ರು ಆ್ಯಂಡ್ ಫೀಲಿಂಗ್ ಹ್ಯಾಪಿ ಅಂತ ಅನ್ನಿಸ್ತು. ಆ್ಯಂಡ್ ಇವರ ಸಿಸ್ಟರ್ಸ್ ಇವರೇನೇ. ಇವ್ರಿಗೆ ಹೇರ್ದೆಲ್ಲ ಏನಿಲ್ಲ, ಓನ್ಲಿ ಮೇಕಪ್. ಹೇರ್ ಅಂತ ಅಂದರೆ ಜಸ್ಟ್ ಸಿಂಪಲಾಗಿ ಮಾಡಿಸ್ಕೊಂಡ್ರು ಅಷ್ಟೇನೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.